ಹಾಯ್ ಎಲ್ರಿಗೂ, Geetha's vlogs in Kannadaಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ನವರಾತ್ರಿ ಶುರುವಾಗಿದೆ. ನವರಾತ್ರಿ ವೈಬ್ಸ್ ಅಂದರೆ ಹೀಗೆ ದಿನಕ್ಕೊಂದೊಂದು ಬಣ್ಣ ಬಣ್ಣದ ಸೀರೆಗಳನ್ನು ಉಟ್ಕೊಂಡು ರೆಡಿಯಾಗಿ ದೇವರಿಗೆ ಪೂಜೆ ಮಾಡಿ ಹಾಗೆ ದೇವಸ್ಥಾನಕ್ಕೆ ಹೋಗಿ ದೇವರ ದರ್ಶನ ಮಾಡ್ಕೊಂಡು ಬರೋದು. ನೀವು ಹೀಗೇನಾ? ಸೊ ನವರಾತ್ರಿ ಆಗಿರೋದ್ರಿಂದ ಮೊದಲನೇ ದಿನ ಆಗಿರೋದ್ರಿಂದ ಇವತ್ತಿನ ಬಣ್ಣ ಹಳದಿ ಬಣ್ಣ. ಬೆಳಗ್ಗೆ ಪೂಜೆ ಆಗಿದೆ, ಈಗ ಸಾಯಂಕಾಲ ಹೊಸಲಿನ ಪೂಜೆ, ಅದು ಗೋಧೂಳಿ ಸಮಯದಲ್ಲಿ ಮಾಡೋದು ತುಂಬಾ ವಿಶೇಷ. ಹಾಗಾಗಿ ನಾನು ಪೂಜೆಗೆ ಹಾಗೆ ಪ್ರಸಾದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇವತ್ತಿನ ಪ್ರಸಾದಕ್ಕೆ ಬಂದು ಅವಲಕ್ಕಿ ಪಾಯಸ ಅಂತ ಹೇಳ್ಬೋದು. ಸೊ ಅದನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ನೀವೆಲ್ಲ ಹೇಗೆ ಆಚರಣೆ ಮಾಡ್ತೀರಾ? ಅದು ಮೈಸೂರು ದಸರಾ ಅಂತಂದರೆ ನಮಗೆ ನಮ್ಮ ಕರುನಾಡ ಹೆಮ್ಮೆ ಅಂತ ಹೇಳ್ಬೋದು. ತುಂಬಾ ವಿಶ್ವವಿಖ್ಯಾತವಾದಂಥ ಮೈಸೂರು ದಸರಾ ಇನ್ನೇನು ಶುರುವಾಗಿದೆ ಆಲ್ರೆಡಿ. ಇನ್ಸ್ಟಾಗ್ರಾಮಲ್ಲಿ ಎಲ್ಲಿ ನೋಡಿದ್ರೂ ಅದರ ವೈಭವನ ತೋರಿಸ್ತಾರೆ. ಅಂದರೆ ಪೂರ್ತಿ ದೀಪಾಲಂಕಾರ ಮಾಡಿರೋ ಮೈಸೂರನ್ನು ನೋಡೋಕ್ಕೆ ಎರಡು ಕಣ್ಗಳು ಸಾಕಾಗಲ್ಲ. ಅದು ವಿಶ್ವವಿಖ್ಯಾತ, ಪ್ರಪಂಚದಾದ್ಯಂತದಿಂದ ಅಂದರೆ ಎಲ್ಲರೂ ಬೇರೆ ಬೇರೆ ಕಡೆಗಳಿಂದ ನಮ್ಮ ಚಾಮುಂಡೇಶ್ವರಿನ ನೋಡೋಕೆ ಬರ್ತಾರೆ. ತುಂಬ ಖುಷಿ ಇದೆ ದಸರಾ. ಹಾಗೆ ನಮ್ಮ ಚೈಲ್ಡ್ಹುಡ್ಡಲ್ಲಿ ದಸರಾ ಅಂತಂದರೆ ನಮಗೆ ಇದೆಲ್ಲ ಅಷ್ಟೊಂದು ಇರಲಿಲ್ಲ. ಮೈಸೂರು ದಸರಾ ಬಗ್ಗೆ ಆವಾಗಲೂ ಗೊತ್ತಿತ್ತು, ಆದರೆ ನಾವು ಯಾವತ್ತೂ ದಸರಾನ ನೋಡೋಕೆ ಹೋಗಿದ್ದಿಲ್ಲ ಮೈಸೂರಿಗೆ, ಏನೋ ಗೊತ್ತಿಲ್ಲ. ಮತ್ತು ದಸರಾ ಅಂದ ತಕ್ಷಣ ನಮಗೆ ಜ್ಞಾಪಕಕ್ಕೆ ಬರ್ತಾ ಇದ್ದಿದ್ದು ಆಯುಧ ಪೂಜೆ ಒಂದೇ. ಆವಾಗ ನಾವೆಲ್ಲ ಆಯುಧ ಪೂಜೆಗೆ ನಮ್ಮ ಮನೆಯಲ್ಲಿ ಇರುವಂಥ ವೆಹಿಕಲ್ಗಳು, ಸೈಕಲ್ಲು, ಅವಾಗೆಲ್ಲ ಕಾರೆಲ್ಲ ಇರಲಿಲ್ಲ ಬಿಡಿ, ಶ್ರೀಮಂತರ ಮನೆ, ಅಲ್ಲಿ ಮಾತ್ರ ಕಾರನ್ನು ನೋಡೋಕ್ಕೆ ಸಾಧ್ಯ ಆಗ್ತಾಯಿತ್ತು. ಇನ್ನೇನಾದರೂ ಸ್ವಲ್ಪ ದುಡ್ಡಿದೆ ಅಂತಂದರೆ ಅವ್ರು ಟೂ ವೀಲರ್ಗಳನ್ನು ಇಟ್ಕೊಳ್ಳೋರು. ಅದನ್ನು ಎಲ್ಲನೂ ಕ್ಲೀನ್ ಮಾಡಿ ಪೂಜೆ ಮಾಡ್ತಾ ಇದ್ದಂಥ ಒಂದು ಸಮಯ ದಸರಾ ಅಂತಂದರೆ ನಮಗೆ ಆಯುಧ ಪೂಜೆ. ಹಾಗೇ ಇನ್ನೊಂದು ನನ್ನ ಚೈಲ್ಡ್ಹುಡ್ಡು ತುಂಬ ಮೆಮೊರಬಲ್ ಅಂತಂದರೆ ನಮ್ಮ ದೊಡ್ಡಪ್ಪನ ವರ್ಕ್ಶಾಪ್, ಅಲ್ಲಿ ಆಯುಧ ಪೂಜೆನ ಮಾಡ್ತಾ ಇದ್ದಿದ್ದು. ದೊಡ್ಡಪ್ಪ ಒಂದಷ್ಟು ಜನ ಕೆಲಸದವ್ರನ್ನ ಇಟ್ಕೊಂಡಿದ್ರು, ಅವರಿಗೆ ಬೋನಸ್ಸು, ಸಂಬಳ, ಬಟ್ಟೆ, ಸ್ವೀಟ್ಸು ಎಲ್ಲ ಕೊಡೋದು. ಹಾಗೆ ನಮಗೆ ಚಿಕ್ಕ ಮಕ್ಕಳಿಗೆ ಆಯುಧ ಪೂಜೆ ಅಂತಂದರೆ <laughs> ಏನು ಗೋಣಿ ಚೀಲ, ಚೀಲಗಟ್ಟಲೆ ಕಡಲೆಪುರಿಯನ್ನು ತಂದಿರೋರು. ಹಾಗೆ ಚೀಲಗಟ್ಟಲೆ ಇದು ಮೂಸಂಬಿ ಹಣ್ಣು, ಅದ್ರ ಜೊತೆಗೆ ಲಾಡು. ಅಬ್ಬಾ, ಅದು ಎಷ್ಟು ತಿಂತಾಯಿದ್ವು, ಎಷ್ಟು ತಿಂತಾಯಿದ್ವು. ನಮ್ಮ ಪಕ್ಕ ರಾಶಿ ರಾಶಿ ಮೂಸಂಬಿ ಸಿಪ್ಪೆಗಳು. ಇದೆಲ್ಲ ನೆನಪಿಗೆ ಬರುತ್ತೆ ನನಗೆ ಚೈಲ್ಡ್ಹುಡ್ಡಲ್ಲಿ ನಾವು ಆಚರಿಸಿದಂಥ ದಸರಾ. ನಾವಂತೂ ದಸರಾ ರಜಾ ಯಾವಾಗಪ್ಪ ಶುರುವಾಗುತ್ತೆ ಅಂತ ಕಾಯ್ತಾ ಇದ್ವಿ. ದಸರಾ ರಜಾ ಶುರುವಾಗಿದ್ದ ತಕ್ಷಣ ಅಮ್ಮ ಬಟ್ಟೆಗಳನ್ನ ಪ್ಯಾಕ್ ಮಾಡಿಕೊಂಡು ನಮ್ಮನ್ನು ಕಟ್ಕೊಂಡು ಬಸ್ ಹತ್ತೇ ಬಿಡೋರು. ಅಲ್ಲಿ ದೊಡ್ಡಪ್ಪ ನಮಗೋಸ್ಕರ ಕಾಯೋರು, ಇನ್ನೂ ಅತ್ತಿಬೆಲೆ ಪಟಾಲ ಬಂದಿಲ್ಲ, ಇನ್ನೂ ಅತ್ತಿಬೆಲೆ ಪಟಾಲ ಬಂದಿಲ್ಲ ಅಂತ ಮನೆ ಮುಂಭಾಗಲಲ್ಲಿ ತನ್ನ ಕನ್ನಡಕನ ಸರಿ ಮಾಡಿಕೊಂಡು, ಪಂಚೆನ ಸರಿ ಮಾಡಿಕೊಂಡು ಕಾಯ್ತಾ ಇರೋರು.
ದೊಡ್ಡಪ್ಪ ನಮ್ಮ ತಂದೆಯ ಸ್ವಂತ ಅಣ್ಣ, ಅಣ್ಣ ತಮ್ಮಂದಿರನ್ನ ಅಕ್ಕ ತಂಗಿಯರೇ ಮದುವೆ ಮಾಡ್ಕೊಂಡಿದ್ರು. ಸೊ ತುಂಬ ಒಳ್ಳೆ ಒಡನಾಟ. ನಮ್ಮ ದೊಡ್ಡಪ್ಪಗೆ ನಾವು ಅಂತಂದರೆ ತುಂಬ ಇಷ್ಟ. ನಾವು ಹೋದರೆ ಮನೆಯಲ್ಲಿ ಒಂಥರ ಹಬ್ಬದ ವಾತಾವರಣ. ದೊಡ್ಡಮ್ಮನೂ ಅಷ್ಟೇ, ಹಾಗೆ ದೊಡ್ಡಮ್ಮ ಮಕ್ಕಳು ಕೂಡ ಅಷ್ಟೇ. ನಾವು ಹೋಗ್ಬಿಟ್ರೆ ಸಾಕು, ತುಂಬ ಖುಷಿ. ಹಾಗೆ ಎರಡೂ ಮನೆಯವರು ಮಕ್ಕಳು ಸೇರುತ್ತೋ ಅಂತಂದರೆ ಆ ಮನೇನ ಹಬ್ಬ ಎಷ್ಟು ಆರ್ಭಟ ನಮ್ಮದು. ಆದರೆ ನಮ್ಮನ್ನು ಯಾವತ್ತೂ ದೊಡ್ಡಮ್ಮ ಆಗಲಿ ದೊಡ್ಡಪ್ಪ ಆಗಲಿ ನೀವು ಇದು ಮಾಡಬಾರ್ದು, ಹಿಂಗೆ ಮಾಡಬಾರ್ದು, ಇದು ತಿನ್ನಬಾರ್ದು, ಅದು ತಿನ್ನಬಾರ್ದು ಅಂತ ಹೇಳ್ತಾನೆ ಇರಲಿಲ್ಲ. ನಾವು ಸ್ವಚ್ಛಂದವಾಗಿ ಹಾರಾಡ್ತಾ ಇರುವಂಥ ಹಕ್ಕಿಗಳಾಗೆ ಇರ್ತಾಯಿದ್ವಿ. ಅಷ್ಟು ಚೆನ್ನಾಗಿರ್ತಾಯಿತ್ತು ನಮ್ಮ ದಸರಾ. ಹಾಗೆ ಇನ್ನು ತಿಂಡಿಗಳಂತೂ ಹಬ್ಬ ಕೇಳಲೇಬೇಡಿ. ಮೂಟೆಗಟ್ಟಲೆ ಕಡಲೆಪುರಿ ತೊಗೊಂಬಂದಿರೋರು, ಮಕ್ಕಳೆಲ್ಲ ಬರ್ತಾರೆ, ಎಲ್ಲ ಚೆನ್ನಾಗಿ ತಿನ್ನಲಿ ಅಂತ. ಹಾಗೆ ಮೂಟೆಗಟ್ಟಲೆ ಮೂಸಂಬಿ ಬೇರೆ, ಅದ್ರ ಜೊತೆಗೆ ಲಾಡು. ಅಪ್ಪ ಎಷ್ಟು ತಿಂತಾಯಿದ್ವು ಗೊತ್ತಿಲ್ಲ.
ನಾನು ತುಪ್ಪ ಕೂಡ ಇಟ್ಟಿದ್ದೀನಿ.
ಮನೆ ಹೊರಗಡೆ ಚರಂಡಿ ಮೇಲೆ ಹಾಕಿರುವಂಥ ಕಲ್ಲು ಮೇಲೆ ಕೂತ್ಕೊಂಡು ಎಲ್ಲ ಕತೆಗಳು ಮಾತಾಡಿಕೊಂಡು ಸಿಪ್ಪೆ ಸುಲಿಯೋದು, ಮೂಸಂಬಿ ತಿನ್ನೋದು, ರಾಶಿ ರಾಶಿ ಸಿಪ್ಪೆಗಳು.
ಇವತ್ತು ತುಪ್ಪ ತುಂಬ ತುಂಬ ಇಷ್ಟ ನನಗೆ. ಅದ್ರ ಜೊತೆ ಅದು ಒಂದು ದೇವರ ಪೂಜೆ ಕೂಡ ಆಯಿತು. ಇವತ್ತು
ಹಾಗೆ ಮಾತಾಡ್ತಾ ಮಾತಾಡ್ತಾ ಗೊತ್ತಿಲ್ದಂಗೆ ಸಿಪ್ಪೆನ ತೆಗೆದು ಅವ್ರ ಕಣ್ಣಿಗೆ ಹಿಂಡ್ಬಿಡೋದು.
ನಾನು ಮಂಗಳ.
ಅಯ್ಯೋ ನನ್ನ ಕಣ್ಣು ಹೋಯ್ತು, ಯಾಕೆ ಹಿಂಗೆ ಮಾಡ್ತೀಯಾ ಅಂತ ಜಗಳ ಆಡೋದು. ನಿಜವಾಗ್ಲೂ ಆ ದಿನಗಳು ಎಷ್ಟು ಖುಷಿ ಕೊಡ್ತಾ ಇತ್ತು ನಮಗೆ.
ಸೊ ಪೂಜೆ ಎಲ್ಲ ಆಯಿತು. ಇನ್ನು ನೆಕ್ಸ್ಟು ದೇವಸ್ಥಾನಕ್ಕೆ ಹೋಗಿ ಬರಬೇಕು. ಇಲ್ಲಿ ಓಂ ಶಕ್ತಿ ದೇವಸ್ಥಾನ ಇದೆ ಅಲ್ಲ ಬಾಣಸವಾಡಿ ಹತ್ರ, ಅಲ್ಲೇ ಹೋಗಿ ಬರೋದು. ಸ್ವಲ್ಪ ಲೇಟಾಗಿ ಹೋಗೋಣ. ರೆಡಿ ಆಗಿದ್ದೀನಿ. ಇವತ್ತಿನ ಬಣ್ಣ ಯೆಲ್ಲೋ ಕಲರ್. ನನ್ನ ಹತ್ರ ಫುಲ್ ಯೆಲ್ಲೋ ಇಲ್ಲ. ಸೊ ಈ ಸೀರೆ ಇತ್ತು, ಇದನ್ನೇ ಉಟ್ಕೊಂಡಿದ್ದೀನಿ. ಸೊ ಹಾಗಾಗಿ ವರ್ಷ ವರ್ಷ ಯಾವ ದಿನ ಬರುತ್ತೋ ಆವತ್ತಿನ ದಿನದ ಬಣ್ಣ ಶುರು ಆಗುತ್ತೆ. ನಾನು ಫಸ್ಟೆಲ್ಲ ಒಂದೇ ಬಣ್ಣ ಇರುತ್ತೆ ಅಂತ ಅಂದ್ಕೊಂಡೆ, ಇಲ್ಲ. ಈಗ ಶುಕ್ರವಾರ ಶುರುವಾದರೆ ಶುಕ್ರವಾರ ಹಸಿರು ಬಣ್ಣ, ಆ ಥರ ಹಾಗೆ ಕಂಟಿನ್ಯೂ ಆಗುತ್ತೆ. ಸೊ ಇವತ್ತಿನ ಗುರುವಾರದ ಬಣ್ಣ ಬಂದು ಯೆಲ್ಲೋ ಕಲರ್. ಹೋದ ವರ್ಷ ಆರೆಂಜ್ ಇತ್ತು ಅಂತ ಅಂದ್ಕೊಳ್ತೀನಿ ಸ್ಟಾರ್ಟಿಂಗು. ಸೊ ಇವತ್ತು ಯೆಲ್ಲೋ ಕಲರ್ ಇದೆ. ಇಲ್ಲಿ ಬಾಣಸವಾಡಿಯಲ್ಲಿ ಅನ್ನಪೂರ್ಣೇಶ್ವರಿ ಹಾಗೆ ಓಂ ಶಕ್ತಿ ದೇವಸ್ಥಾನ ಇದೆ. ಅಲ್ಲಿ ಹೋಗಿ ದೇವರ ದರ್ಶನ ಮಾಡ್ಕೊಂಡು ಬರೋಣ ಅಂದ್ಕೊಂಡಿದ್ದೀನಿ. ಇದು ಮೊದಲನೇ ದಿನ, ನವರಾತ್ರಿಯ ಮೊದಲನೇ ದಿನ. ಎಲ್ರಿಗೂ ನವರಾತ್ರಿ ಶುಭಾಶಯಗಳು.
ಸೊ ಪೂಜೆ ಎಲ್ಲ ಮಾಡಿ ನೈವೇದ್ಯ ಮಾಡಿದ್ನಲ್ಲ, ಅದೇ ಪ್ರಸಾದನ ಮಕ್ಕಳಿಗೂ ಕೊಡ್ತಾಯಿದ್ದೀನಿ, ಹಾಗೆ ನಮ್ಮ ಯಜಮಾನ್ರಿಗೂ ಕೂಡ ಕೊಡ್ತಾಯಿದ್ದೀನಿ. ನೈವೇದ್ಯ ಆದಮೇಲೆ ಪ್ರಸಾದನ ಹಂಗೆ ಇಡಬಾರ್ದು, ಎಲ್ರಿಗೂ ಕೊಡಬೇಕು ಅಂತಾರಲ್ಲ, ಹಾಗಾಗಿ ನಾನು ಕೂಡ ಕೊಡ್ತಾಯಿದ್ದೀನಿ. ಇನ್ನು ನಾನು ತಿಂದಿಲ್ಲ.
ನಾನು ಉಪವಾಸ ಇದ್ದೀನಿ. ದೇವಸ್ಥಾನಕ್ಕೆ ಹೋಗಿ ಬಂದ ಮೇಲೆ, ದರ್ಶನ ಮಾಡ್ಕೊಂಡು ಬಂದ ಮೇಲೆ ಏನಾದರೂ ಪ್ರಸಾದ ಥರ ತಗೊಳ್ಳೋಣ ಅಂತ, ಮಾಡಿಟ್ಟಿರೋ ಪ್ರಸಾದ ತಗೊಳ್ಳೋಣ ಅಂತ. ಸೊ ಬೆಳಗ್ಗೆಯಿಂದ ಏನೂ ತಿಂದಿಲ್ಲ ನಾನು. ನೋಡೋಣ, 9 ಡೇಸು ಮಾಡೋಣ ಅಂದ್ಕೊಂಡಿದ್ದೀನಿ. ಗೊತ್ತಿಲ್ಲ ಹೆಂಗಾಗುತ್ತೆ ಅಂತ. ಹರಕೆ ಥರ ಎಲ್ಲ ಏನೂ ಇಲ್ಲ, ಮನ್ಸಿಗೆ ಬಂತು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಹೋದ ವರ್ಷವೂ ಇದ್ದೆ, ಈ ವರ್ಷವೂ ಇದ್ದೀನಿ. ಸೊ ಅವರಿಗೆ ನೈವೇದ್ಯಕ್ಕೆ ಕೊಟ್ಟಿದ್ದೀನಿ. ಹಾಗೆ ನಾನು ದೇವ್ರ ದರ್ಶನ ಮಾಡ್ಕೊಂಡು ಬಂದು ಇಟ್ಟಿರೋ, ದೇವ್ರ ಹತ್ರ ಇಟ್ಟಿರೋ ನೈವೇದ್ಯನ ನಾನು ತಗೊಳ್ತೀನಿ.
ಸೊ ದೇವಸ್ಥಾನಕ್ಕೆ ಹೋಗೋಣ. ಹೋದ್ಮೇಲೆ ನಿಮಗೆ ಅಲ್ಲಿನ ಆ ಅಮ್ಮನ ಅಲಂಕಾರ, ಅವ್ರು ಬಿಡೋದಿಲ್ಲ. ಮುಂಚೆ ಎಲ್ಲ ಬಿಡೋರು ದೇವ್ರನ್ನ ವೀಡಿಯೋ ಮಾಡ್ಕೊಳ್ಳೋಕ್ಕೆ, ಫೋಟೋ ತೆಕ್ಕೊಳ್ಳೋಕ್ಕೆ, ಈಗ ಬಿಡಲ್ಲ. ನೋಡೋಣ ಈ ಸರಿ ಬಿಡ್ತಾರ ಅಂತ. ಬಿಟ್ಟರೆ ಅಮ್ಮನ ಅಲಂಕಾರ, ಮೊದಲನೇ ದಿನದ ಅಲಂಕಾರ ಹೇಗಿರುತ್ತೆ ನೋಡೋಣ.
ಇನ್ನು ನಾನು ದೇವಸ್ಥಾನಕ್ಕೆ ಹೋದರೆ ಪಿಕಪ್ಪು ಡ್ರಾಪ್ಗೆ ನಮ್ಮ ಯಜಮಾನ್ರ ಮೇಲೇ ಡಿಪೆಂಡು. ಯಾವತ್ತೂ ನನಗಾಗಲ್ಲ, ನನಗೆ ಯಾಕೆ ಇದೆಲ್ಲ ಹೇಳ್ತೀಯ, ನನಗೆ ಕೆಲಸ ಕೊಡ್ತೀಯ ಅಂತ ಯಾವತ್ತೂ ಗೊಣಗಲ್ಲ. ನಾನು ಏನೇ ಮಾಡಿದ್ರು ನನ್ನ ಹಿಂದೆ ಅವ್ರು ಇದ್ದೇ ಇರ್ತಾರೆ. ನಿಜವಾಗ್ಲೂ ಒಂಥರ ಬ್ಲೆಸ್ಡ್ ಅಂತ ಹೇಳ್ಬೋದು ನಾನು.
ಮಳೆ ಬಂದಿತ್ತು, ನಾನು ಮತ್ತೆ ರಂಗೋಲಿ ಎಲ್ಲ ಹೋಗ್ಬಿಟ್ಟಿತ್ತಲ್ಲ, ಅದಕ್ಕೆ ಮತ್ತೆ ನೀರು ಹಾಕಿ ರಂಗೋಲಿ ಹಾಕಿದ್ದೀನಿ. ಮಳೆ ಬಂದುಬಿಡ್ತು ಸಡನ್ನಾಗಿ, ಅದಕ್ಕೆ ಮತ್ತೆ ಎಲ್ಲ ಹೊರಗಡೆ ಎಲ್ಲ ಕಸ ಗುಡಿಸಿ ರಂಗೋಲಿ ಹಾಕಿ ದೀಪ ಹಚ್ಚಿದೆ. 6:45 ಆಗಿದೆ, 6:50 ಆಗಿದೆ. ಈಗ ಹೋಗ್ತಾ ಇದ್ದೀವಿ ದೇವಸ್ಥಾನಕ್ಕೆ, ಬನ್ನಿ ಹೋಗೋಣ.
ನಮ್ಮ ಕಾಲದಲ್ಲಿ ಇದೆಲ್ಲ ಇರಲಿಲ್ಲ. ಅಂದರೆ ನವರಾತ್ರಿಯಲ್ಲಿ ಆಯುಧ ಪೂಜೆ ಒಂದು ಬಿಟ್ಟು ಮಿಕ್ಕಿದ ಈ 9 ದಿನಗಳು 9 ದೇವಿಯರನ್ನ ಪೂಜೆ ಮಾಡೋದು, ಈ ಬಣ್ಣಗಳು, ನೈವೇದ್ಯಗಳು, ಹೂಗಳು, ಅದ್ರ ಬಗ್ಗೆ ಎಲ್ಲ ನಿಜವಾಗ್ಲೂ ನನಗೆ ಗೊತ್ತಿರಲಿಲ್ಲ. ಆಯುಧ ಪೂಜೆ ಒಂದೇ ನಾವು ಸೆಲೆಬ್ರೇಟ್ ಮಾಡ್ತಾ ಇದ್ದಿದ್ದು. ಹಾಗೆ ಏನಾದರೂ ಒಳ್ಳೆ ಕಾರ್ಯ ಮಾಡಬೇಕಂತಂದರೆ ವಿಜಯದಶಮಿ ದಿನ, ಅದಷ್ಟೇ ಗೊತ್ತಿದ್ದಿದ್ದು. ಈಗ ಸೋಷಿಯಲ್ ಮೀಡಿಯಾ ಬಂದ ಮೇಲೆ 9 ದಿನದಲ್ಲಿ 9 ದೇವಿಯರನ್ನ 9 ರೂಪದಲ್ಲಿ ಪೂಜೆ ಮಾಡೋದು, ಹಾಗೆ ಬಣ್ಣಗಳು, ನೈವೇದ್ಯಗಳು, ಹೂಗಳು, ಇದೆಲ್ಲದ್ರ ಬಗ್ಗೆ ಅರಿವು ಮೂಡಿದ್ದು ಈ ಸೋಷಿಯಲ್ ಮೀಡಿಯಾದಿಂದಾನೆ. ಹಾಗೆ ದೇವಸ್ಥಾನಕ್ಕೆ ಬಂದೆ. ಬಾಣಸವಾಡಿ ಹತ್ರ ಇರುವಂಥ ಈ ಓಂ ಶಕ್ತಿ ದೇವಸ್ಥಾನದಲ್ಲಿ ಎಲ್ಲ ದೇವರುಗಳು ಇದ್ದಾರೆ. ಹಾಗೆ ಇದು ಅನ್ನಪೂರ್ಣೇಶ್ವರಿಗೆ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ನೋಡಿ. ನಾವು ಹೋದ ತಕ್ಷಣ ರೈಟ್ ಸೈಡಲ್ಲಿ ಗಣಪ ಕಾಣಿಸ್ತಾನೆ, ಎಷ್ಟು ಚೆನ್ನಾಗಿ ಮುದ್ದಾಗಿ ಅಲಂಕಾರ ಮಾಡಿದರು. ಸೊ ದೇವರ ದರ್ಶನ ಕೂಡ ಆಯಿತು. ಹಾಗೆ ಇಲ್ಲಿ ಯಾವಾಗಲೂ ನವರಾತ್ರಿಯಲ್ಲಿ ಈ ಥರ ಎಲ್ಲ ಹೆಣ್ಮಕ್ಳು ಸೇರಿಕೊಂಡು ದೇವಿಯ ಅಷ್ಟೋತ್ತರ ಸಹಸ್ರನಾಮ, ಲಲಿತಾ ಸಹಸ್ರನಾಮ ಇದೆಲ್ಲನೂ ಪಠನೆ ಮಾಡ್ತಾ ಇರ್ತಾರೆ. ಒಂಥರ ತುಂಬಾ ಚೆನ್ನಾಗಿರುತ್ತೆ. ಮುಂಚೆ ಹಾಗೆ ನಮ್ಗೆ ಈ ಹಬ್ಬ ಇಲ್ಲ, ಈ ಹಬ್ಬ ಮಾಡಲ್ಲ ಅಂತ ಹೇಳೋರೇ ಇಲ್ಲ. ದೇವರನ್ನ ಪೂಜೆ ಮಾಡೋಕ್ಕೆ ಹಬ್ಬಗಳೇ ಇರಬೇಕು ಅಥವಾ ನಿಯಮಗಳೇ ಇರಬೇಕು, ನಮಗೆ ವ್ರತದಲ್ಲೇ ಇರಬೇಕು ಅಂತ ಏನೂ ಇಲ್ಲ. ಭಕ್ತಿ ಶ್ರದ್ಧೆ ಇದ್ದರೆ ಸಾಕು, ಎಲ್ಲ ದೇವ್ರುಗಳನ್ನು ಪೂಜೆ ಮಾಡ್ಬೋದು. ಒಂದು ನೋವು ಅಂತ ಮಾತ್ರ ಇರಬಾರ್ದು. ಆ ನೋವು ಬಂದು ಹಿರಿಯರ ಕಾಲದಿಂದ ಬಂದಿರುತ್ತಲ್ಲ, ಸೊ ಅಂಥವ್ರು ಮಾತ್ರ ನೋವನ್ನು ಮಾಡೋದು. ಇನ್ನೆಲ್ಲ ದೇವರುಗಳ ಪೂಜೆಯನ್ನು ಎಲ್ಲರೂ ಮಾಡ್ಬೋದು. ನಾನಂತೂ ಮಾಡ್ತೀನಪ್ಪ.
ಪ್ರಸಾದ.
<laughs>
ಸೊ ದರ್ಶನ ಎಲ್ಲ ಮಾಡ್ಕೊಂಡು ಬಂದ್ವಿ. ಇನ್ನೂ 7:30 ಈಗ, ಸ್ವಲ್ಪ ಬೇಗನೆ ಹೋಗಿದ್ದು, ದರ್ಶನ ಮಾಡ್ಕೊಂಡು ಬಂದ್ವಿ. ಕ್ರೌಡ್ ಇವಾಗ ಕಡಿಮೆ ಇರುತ್ತೆ, ಆದರೆ ಆಯುಧ ಪೂಜೆ ಆ ಟೈಮಲ್ಲಿ ತುಂಬ ಜಾಸ್ತಿ ಇರುತ್ತೆ. ಆಯುಧ ಪೂಜೆ ದಿನ ರಶ್ಶು ಹೊರಗಡೆವರೆಗೂ ಕ್ಯೂ ಬಂದುಬಿಟ್ಟಿರುತ್ತೆ. ಇವಾಗೆಲ್ಲ ಒಂದು 8 ಡೇಸು ಕಡಿಮೆನೇ ಇರುತ್ತೆ. ಸೊ ದೇವ್ರ ದರ್ಶನವೂ ಆಯಿತು. ಅಲಂಕಾರ ಎಷ್ಟು ಚೆನ್ನಾಗಿ ಮಾಡಿದರು. ಅಲಂಕಾರ, ಅನ್ನಪೂರ್ಣೇಶ್ವರಿ ಅಲಂಕಾರನೂ ಅಷ್ಟೇ, ಮತ್ತು ಓಂ ಶಕ್ತಿ ಅಮ್ಮನ ಅಲಂಕಾರನೂ ತುಂಬ ಚೆನ್ನಾಗಿ ಮಾಡಿದರು. ಬಟ್ ಈ ಸಾರಿ ಏನೋ ವೀಡಿಯೋ ಮಾಡ್ಕೊಳ್ಳೋಕ್ಕೆ ಬಿಟ್ಟರು. ಲಾಸ್ಟ್ ಟೈಮ್ ಎಲ್ಲ ವೀಡಿಯೋ ಅಲೌಡ್ ಇಲ್ಲ, ಹಿಡಿಬಾರ್ದು ಹಿಡಿಬಾರ್ದು ಅಂತ ಇದ್ರು, ಇವತ್ತೇನೋ ಬಿಟ್ಟರು. ಸೊ ವೀಡಿಯೋ ಮಾಡ್ಕೊಂಡು ಬಂದೆ. ಸೊ ನಮ್ಮ ನವರಾತ್ರಿಯ ಮೊದಲನೇ ದಿನದ ಸೆಲೆಬ್ರೇಷನ್ ಹೀಗಿತ್ತು ನೋಡಿ. ಚೆನ್ನಾಗಾಯಿತು ಎಲ್ಲನೂ, ನಾನು ಅಂದ್ಕೊಂಡ ಹಾಗೆ ಆಯಿತು. ಸೊ ಖುಷಿ ಈ ಥರ ಆದರೆ ಅಲ್ಲ. ಸೊ ಈಗ ಏನಾದರೂ ನೈವೇದ್ಯಕ್ಕೆ ಇಟ್ಟಿರೋದು ಮತ್ತು ಸ್ವಲ್ಪ ಹಣ್ಣುಗಳನ್ನು ತಿನ್ನೋದು, ಒಂದು ಹೊತ್ತು ಬಿಡೋದು, ದೇವ್ರ ದರ್ಶನ ಮಾಡ್ಕೊಂಡು ಬಂದು. ಸೊ ಬೆಳಗ್ಗೆಯಿಂದ ಏನೂ ತಿಂದಿಲ್ಲ. ಸೊ ಈಗ ಏನಾದರೂ ಫ್ರೂಟ್ಸು ಮತ್ತು ನೈವೇದ್ಯಕ್ಕೆ ಇಟ್ಟಿರೋ ಸ್ವೀಟನ್ನು ತಿಂದುಬಿಟ್ಟು ಇವತ್ತಿನ ಉಪವಾಸನ ಬಿಡ್ತಾಯಿದ್ದೀನಿ. ಸೊ ಇವತ್ತಿನ ಈ ವ್ಲಾಗನ್ನು ಕೂಡ ಇಲ್ಲಿಗೆ ಮುಗಿಸ್ತೀನಿ. ನಾಳೆ ಎರಡನೇ ದಿನದ ನವರಾತ್ರಿಗೆ ಸಿಗ್ತೀನಿ. ನಾಳೆ ಬಣ್ಣ ಬಂದು ಹಸಿರು ಬಣ್ಣ. ಸೊ ನಾಳೆ ದಿನ ಹೇಗಿರುತ್ತೆ, ಎರಡನೇ ನವರಾತ್ರಿ ಹೇಗಿರುತ್ತೆ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಇವತ್ತಿನ ಈ ವ್ಲಾಗು ಮೊದಲನೇ ದಿನದ ನವರಾತ್ರಿ ದಿನದ ಮೊದಲನೇ ದಿನದ ವ್ಲಾಗ್ ಹೇಗಿತ್ತು, ಇಷ್ಟ ಆಗಿರುತ್ತೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನಮಸ್ಕಾರ.